ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಕಳೆದ ಸೆಷನ್ನಲ್ಲಿ ನಾವು F D A ಮತ್ತು S D A ಪರೀಕ್ಷೆಗೆ ಸಂಬಂಧಪಟ್ಟಂತೆ ಸಮಾನಾರ್ಥಕ ಪದಗಳನ್ನು ಕಲ್ತಿದ್ವಿ. ಈ ಸೆಷನ್ನಲ್ಲಿ ಅದರಲ್ಲೂ ವಿಶೇಷವಾಗಿ F D A ಪ್ರಶ್ನೆ ಪತ್ರಿಕೆಯಲ್ಲಿ ಸಾಮಾನ್ಯ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಂಗ್ಲೀಷ್ ಪದಗಳನ್ನು ಕೇಳಿರ್ತಾರೆ. ಅದನ್ನು ನಾವು ಕನ್ನಡಕ್ಕೆ ಅರ್ಥೈಸ್ಕೊಂಡು ಉತ್ತರವನ್ನು ಆಯ್ಕೆ ಮಾಡಬೇಕಾಗತ್ತೆ. ಅಂತಹ ಪ್ರಶ್ನೆಗಳನ್ನು ಐದು ಅಂಕಕ್ಕೆ ಕೇಳಿರ್ತಾರೆ. ಅಂತಹ ಪ್ರಶ್ನೋತ್ತರಗಳನ್ನು ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಈ ಸೆಷನ್ನಲ್ಲಿ ನಾನು ಹಿಂದೆ ಕೇಳಿದಂತಹ ಪ್ರಶ್ನೆಗಳನ್ನು, ಅಂದರೆ ಎರಡು ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಪ್ರಶ್ನೆಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಜೊತೆಗೆ ನಲವತ್ತು ಪದಗಳ ಅರ್ಥವನ್ನು ಪಟ್ಟಿ ಮಾಡ್ಕೊಂಡಿದ್ದೀನಿ. ಅದನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಇದನ್ನು ನೀವು ಭಾಗ ಒಂದು ಅಂತ ಪರಿಗಣಿಸ್ಬೋದು. ಮುಂದಿನ ಸೆಷನ್ನಲ್ಲಿ ನಾವು ಇನ್ನೂ ಹೆಚ್ಚಿನ ಪದಗಳ ಅರ್ಥವನ್ನು ಕಲಿತಾ ಹೋಗೋಣ. ಓಕೆನಾ? ಇಲ್ಲಿ ಪ್ರಶ್ನೆಗಳನ್ನು ಯಾವ ರೀತಿ ಕೇಳ್ತಾರೆ ಅನ್ನೋದನ್ನು ನೋಡಿಕೊಂಡು ಅನಂತರ ಪದಗಳ ಅರ್ಥವನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಇತ್ತಿತ್ತಲಾಗಿ ಸೋಷಿಯಲ್ ಮೀಡಿಯಾಗಳು ಸುಳ್ಳು ಸುದ್ದಿಗಳನ್ನು ಹಬ್ಬಿಸುತ್ತಿದೆ ಅಂತ ಇದೆ. ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರುವಂತಹ ಪ್ರಶ್ನೆ. ಆಪ್ಷನ್ಸು ಸಾಮಾಜಿಕ ಮಾಧ್ಯಮಗಳು, ಸಮಾಜ ಸಮಾಜ ಸೇವಾ ಸಂಸ್ಥೆಗಳು, ಸಾಮಾಜಿಕ ಪತ್ರಿಕೆಗಳು, ಸಾಮಾಜಿಕ ಸಂಘಟನೆಗಳು ಅಂತ ಇದೆ. ಇಲ್ಲಿ ಸೋಷಿಯಲ್ ಮೀಡಿಯಾಗಳು ಅನ್ನುವಂತಹ ಪದದಲ್ಲೇ ನಮಗೆ ಅರ್ಥ ಗೊತ್ತಾಗತ್ತೆ. ಸೋಷಿಯಲ್ ಅಂದರೆ ಏನು? ಸಮಾಜ ಅಥವಾ ಸಾಮಾಜಿಕ ಅನ್ನುವಂತಹ ಒಂದು ಅರ್ಥವನ್ನು ಕೊಡುತ್ತೆ. ಆಮೇಲೆ ಮೀಡಿಯಾಗಳು ಅಂದರೆ ಮಾಧ್ಯಮ, ಹೌದಾ? ಹಾಗಾಗಿ ಆಪ್ಷನ್ ಒನ್ ನೋಡಿ, ಸಾಮಾಜಿಕ ಮಾಧ್ಯಮಗಳು ಅನ್ನುವಂತಹ ಉತ್ತರ ಸರಿಯಾದ ಉತ್ತರವಾಗುತ್ತೆ. ಆಪ್ಷನ್ ಒನ್ನು ಈ ಒಂದು ಪ್ರಶ್ನೆಗೆ ಉತ್ತರವಾಗಿ ನಾವು ಚೂಸ್ ಮಾಡಬೇಕಾಗತ್ತೆ. ಇನ್ನು ನೆಕ್ಸ್ಟು, ಸ್ವಾಮಿ ವಿವೇಕಾನಂದರ ಜನ್ಮದಿನಾಚರಣೆಗೆ ಆಗಮಿಸಿದ ಅತಿಥಿಗಳು ತುಂಬ ಅಥೆಂಟಿಕ್ ಆಗಿ ಮಾತನಾಡಿದರು. ಇಲ್ಲಿ ಅಥೆಂಟಿಕ್ ಪದದ ಅರ್ಥ ಏನು ಅಂತ ನೋಡಬೇಕು. ಆಪ್ಷನ್ಸ್ ಅಧಿಕೃತವಾಗಿ, ಸರಳವಾಗಿ, ಸುಲಲಿತವಾಗಿ, ಚೆನ್ನಾಗಿ ಅಂತ ಕೊಟ್ಟಿದ್ದಾರೆ. ಅಧಿಕೃತವಾಗಿ ಅನ್ನೋದು ಸರಿಯಾದಂತಹ ಉತ್ತರ. ನೆಕ್ಸ್ಟು, ಇದು ಕೂಡ ಎರಡು ಸಾವಿರದ ಹತ್ತೊಂಬತ್ತರ ಪ್ರಶ್ನೆ. ಮುಖ್ಯಮಂತ್ರಿಗಳು ಬರಗಾಲ ಕಾಮಗಾರಿಯನ್ನು ಕುರಿತು ಸೆಕ್ರೆಟರಿಯೇಟ್ ಸ್ಟಾಫನ್ನು ಉದ್ದೇಶಿಸಿ ಮಾತನಾಡಿದರು ಅಂತ ಇದೆ. ಈ ಒಂದು ಪದದ ಅರ್ಥ ಏನಾಗುತ್ತೆ ಅಂತ ನೋಡೋಣ. ಆಪ್ಷನ್ಸು ರಹಸ್ಯ ಕಾರ್ಯದರ್ಶಿ ಸಿಬ್ಬಂದಿ, ಎರಡನೇದು ಸಚಿವಾಲಯದ ಸಿಬ್ಬಂದಿ, ಮೂರನೇದು ಆಪ್ತ ಸಿಬ್ಬಂದಿ, ನಾಲ್ಕನೇದು ಕಾರ್ಯಕ್ರಮ ಕಾರ್ಯದರ್ಶಿ ಸಿಬ್ಬಂದಿ ಅಂತ ಇದೆ. ಇಲ್ಲಿ ಸೆಕ್ರೆಟರಿಯೇಟ್ ಪದದ ಅರ್ಥ ಸಚಿವಾಲಯ, ಇನ್ನು ಸ್ಟಾಫ್ ಅಂದರೆ ಸಿಬ್ಬಂದಿ. ಸೊ ಆಪ್ಷನ್ಸು ಎರಡಿದೆ ನೋಡಿ ಇಲ್ಲಿ. ಸಚಿವಾಲಯದ ಸಿಬ್ಬಂದಿ ಅನ್ನೋದು ಸರಿಯಾದಂತಹ ಉತ್ತರ ಆಗುತ್ತೆ.
ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ಹೊಸದಾದ ಕನ್ನಡ ಚಿತ್ರದ ರಿವ್ಯೂ ನೋಡಿದೆ, ಚೆನ್ನಾಗಿದೆ ಅಂತ ಇದೆ. ಇಲ್ಲಿ ರಿವ್ಯೂ ಪದದ ಅರ್ಥ ಏನು ಅಂತ ನೋಡಬೇಕು. ಆಪ್ಷನ್ಸ್ ಅನಿಸಿಕೆ, ವಿಮರ್ಶೆ, ಟೀಕೆ, ಹೊರನೋಟ ಅಂತ ಕೊಟ್ಟಿದ್ದಾರೆ. ರಿವ್ಯೂ ಪದದ ಅರ್ಥ ಏನಾಗುತ್ತೆ? ವಿಮರ್ಶೆ ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ. ಇದು ಕೂಡ ಆಪ್ಷನ್ ಟು ಸರಿಯಾದಂಥ ಉತ್ತರ. ಅನಿಸಿಕೆ ಅಂದರೆ ಒಪಿನಿಯನ್ನು, ಟೀಕೆ ಅಂದರೆ ಕ್ರಿಟಿಸೈಸು, ಹೊರನೋಟ ಅಂದರೆ ಔಟ್ಲುಕ್ ಅನ್ನುವಂತಹ ಅರ್ಥವನ್ನು ಹೊಂದಿರುತ್ತೆ. ಸೊ ಇದ್ಯಾವುದು ಕೂಡ ಉತ್ತರ ಆಗಲ್ಲ. ವಿಮರ್ಶೆ ಅನ್ನೋದು ಸರಿಯಾದಂಥ ಉತ್ತರ. ಐದನೇ ಪ್ರಶ್ನೆ, ವಿಷಯ ತಜ್ಞರ ಸಮಿತಿ ಸೇರಿ ಟೆಕ್ಸ್ಟ್ ಬುಕ್ ಸಿದ್ಧಪಡಿಸಿದೆ ಅಂತ ಇದೆ. ಇಲ್ಲಿ ಟೆಕ್ಸ್ಟ್ ಬುಕ್ ಪದದ ಅರ್ಥವನ್ನು ನೋಡಬೇಕು. ಆಪ್ಷನ್ಸು ಒಂದನೇದು ಪರೀಕ್ಷಾ ಪುಸ್ತಕ, ಎರಡನೇದು ಪಠ್ಯಪುಸ್ತಕ, ಮೂರನೇದು ಪರಿಚಯ ಪುಸ್ತಕ, ನಾಲ್ಕನೇದು ಪಠ್ಯಕ್ರಮ ಅಂತ ಇದೆ. ಟೆಕ್ಸ್ಟ್ ಬುಕ್ ಅಂದರೆ ಪಠ್ಯಪುಸ್ತಕ ಅಂತ ಅರ್ಥ. ಆಪ್ಷನ್ ಟು ಸರಿಯಾದಂಥ ಉತ್ತರ ಆಗುತ್ತೆ. ಇನ್ನು ನೆಕ್ಸ್ಟು ಆರನೇ ಪ್ರಶ್ನೆ, ಒಳ್ಳೆಯ ಸಲಹೆ ಸೂಚನೆಗಳಿಗೆ ಎಡ್ವರ್ಸ್ ಉತ್ತರ ನೀಡಬಾರದು ಅಂತ ಇದೆ. ಇಲ್ಲಿ ಎಡ್ವರ್ಸ್ ಅನ್ನುವಂತಹ ಒಂದು ಪದದ ಅರ್ಥವನ್ನು ನೋಡಬೇಕು. ಆಪ್ಷನ್ಸ್ ಕೆಟ್ಟದಾಗಿ, ವ್ಯತಿರಿಕ್ತ, ಸಮಯೋಚಿತ, ನಿರ್ಲಕ್ಷಿತ ಅಂತ ಇದೆ. ವ್ಯತಿರಿಕ್ತ ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟು ಏಳನೇ ಪ್ರಶ್ನೆ, ಭಾರತವು ಸೆಕ್ಯುಲರ್ ಗಣರಾಜ್ಯವಾಗಿದೆ. ಇಲ್ಲಿ ಸೆಕ್ಯುಲರ್ ಅನ್ನೋದು ಆಂಗ್ಲ ಪದ. ಇದಕ್ಕೆ ಯಾವ ಅರ್ಥ ಇದೆ ಕನ್ನಡದಲ್ಲಿ ಅಂತ ನೋಡಬೇಕು. ಆಪ್ಷನ್ಸು ಮತೀಯ, ಜಾತ್ಯತೀತ, ನಿರಂಕುಶ, ಕೋಮುವಾದಿ ಅಂತ ಇದೆ. ಸೆಕ್ಯುಲರ್ ಪದದ ಅರ್ಥ ಜಾತ್ಯತೀತ ಅನ್ನೋದು ಅರ್ಥ ಆಗುತ್ತೆ. ಜಾತ್ಯತೀತ ಅನ್ನುವಂಥ ಉತ್ತರವನ್ನು ನಾವು ಆಯ್ಕೆ ಮಾಡಬೇಕಾಗತ್ತೆ. ನೆಕ್ಸ್ಟು, ಮಗುವಿಗೆ ರಿಂಗ್ವರ್ಮ್ ಬಂದುದರಿಂದ ಔಷಧಿ ಕೊಡಿಸಿದರು ಅಂತ ಇದೆ. ಇಲ್ಲಿ ರಿಂಗ್ವರ್ಮ್ ಅನ್ನೋದು ಆಂಗ್ಲ ಪದವಾಗುತ್ತೆ. ರಿಂಗ್ವರ್ಮ್ ಪದದ ಅರ್ಥ ಏನು ಅಂತ ನೋಡಬೇಕು. ಆಪ್ಷನ್ಸ್ ಕಡ್ಡಿ ಹುಣ್ಣು, ಹುಳು ಕಡ್ಡಿ, ನಾಯಿ ಕೆಮ್ಮು, ಗಂಟಲು ಮಾರಿ ಅಂತ ಇದೆ. ರಿಂಗ್ವರ್ಮ್ ಪದದ ಅರ್ಥ ಹುಳುಕಡ್ಡಿ, ಹುಳುಕಡ್ಡಿ ಅನ್ನುವಂಥ ಅರ್ಥವನ್ನು ಹೊಂದುತ್ತೆ. ಆಪ್ಷನ್ ಟು ಸರಿಯಾದಂಥ ಉತ್ತರ. ಒಂಬತ್ತನೇ ಪ್ರಶ್ನೆ, ಬಹುತೇಕ ದೇಶಗಳ ಯುವಜನ ಇಂದು ಅಥಾರಿಟೇರಿಯನಿಸಮ್ ಅನ್ನು ಬಯಸುತ್ತಾರೆ. ಈ ವಾಕ್ಯದಲ್ಲಿರುವ ಅಥಾರಿಟೇರಿಯನಿಸಮ್ ಎಂಬುದು ಅಂತ ಕೇಳಿದ್ದಾರೆ. ಅಂದರೆ ಈ ಒಂದು ಪದದ ಅರ್ಥವನ್ನು ನೋಡಬೇಕು. ಆಪ್ಷನ್ಸು ಸರ್ವಾಧಿಕಾರವಾದ, ನಿರ್ಬಂಧಿತ ಅಧಿಕಾರವಾದ, ಸಮತಾವಾದ, ಮತೀಯ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒನ್ನು ಸರ್ವಾಧಿಕಾರವಾದ ಅನ್ನೋದು ಉತ್ತರವಾಗಿ ನಾವು ಆಯ್ಕೆ ಮಾಡಬೇಕು. ನೆಕ್ಸ್ಟು ಹತ್ತನೇ ಪ್ರಶ್ನೆ, ಸ್ವಾತಂತ್ರ್ಯ ಇರುವ ದೇಶದಲ್ಲಿ ಫ್ರಟರ್ನಿಟಿಗೆ ಹೆಚ್ಚು ಮಹತ್ವವಿರಬೇಕು ಅಂತ ಇದೆ. ಇಲ್ಲಿ ಫ್ರಟರ್ನಿಟಿ ಪದದ ಅರ್ಥ ಏನು ಅನ್ನೋದನ್ನು ನೋಡಬೇಕು. ಆಪ್ಷನ್ಸು ಸಹೋದರತ್ವ, ಸಮಾನತೆ, ಸಹಬಾಳ್ವೆ, ಸಹಕಾರ ಭಾವನೆ ಅಂತ ಇದೆ. ಸಹೋದರತ್ವ ಅನ್ನೋದು ಸರಿಯಾದಂತಹ ಉತ್ತರ ಆಗತ್ತೆ. ಇದಿಷ್ಟು ನಮಗೆ ಎರಡು ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತರಲ್ಲಿ ಕೇಳಿರುವಂತಹ ಪ್ರಶ್ನೆಗಳು. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಹೆಚ್ಚಿನ ಪದಗಳ ಅರ್ಥವನ್ನು ತಿಳ್ಕೊಂಡಿರಬೇಕು. ನಾನು ಈ ಸೆಷನ್ನಲ್ಲಿ ನಲವತ್ತು ಪದಗಳ ಅರ್ಥವನ್ನು ಪಟ್ಟಿ ಮಾಡ್ಕೊಂಡಿದ್ದೀನಿ. ಈಗ ನಾನು ಅದನ್ನ ಹೇಳ್ತಾ ಹೋಗ್ತೀನಿ. ಯಾರಿಗೆ ಇದನ್ನು ಬರ್ಕೊಳ್ಬೇಕು ಅಂತ ಅನಿಸುತ್ತೋ ಅವರು ಬರ್ಕೊಂಡು ಕಲಿಬೋದು. ನಾವು ಒಂದು ಕಡೆ ಬರ್ಕೊಂಡಿದ್ದಾಗ ನಾವು ಎಕ್ಸಾಮ್ ನಿಯರ್ ಬಂದಾಗ ರಿವಿಷನ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ಇಲ್ಲಿ ನಾನು ಅಲ್ಫಾಬೆಟ್ ವೈಸ್ ಆರ್ಡರ್ ವೈಸ್ ಬರ್ಕೊಂಡು ಹೋಗಿದ್ದೀನಿ. ಎ ಬಿ ಸಿ ಡಿ ಅಂತಲೇ ಬರ್ತಾ ಹೋಗುತ್ತೆ. ಇಲ್ಲಿ ನಾವು ಈಗ ನಲವತ್ತು ಪದಗಳನ್ನು ಕಲಿ ಕಲಿಯೋಣ. ನೆಕ್ಸ್ಟ್ ಸೆಷನ್ನಲ್ಲಿ ಇನ್ನೂ ಹೆಚ್ಚಿನ ಪದಗಳನ್ನು ಕಲಿತಾ ಹೋಗೋಣ. ಅಬಾಂಡನ್ ಅಂದರೆ ಬಿಟ್ಟುಕೊಡು ಅಥವಾ ಪರಿತ್ಯಜಿಸು. ಆಕ್ಸಿಡೆಂಟ್ ಅಂದರೆ ಅಪಘಾತ. ಎಕ್ನಾಲೆಡ್ಜ್ಮೆಂಟ್ ಅಂದರೆ ಸ್ವೀಕೃತಿ ಅಥವಾ ರಸೀದಿ. ಅಬ್ಯೂಸ್ ಅಂದರೆ ದುರುಪಯೋಗ ಅಥವಾ ನಿಂದನೆ. ಅಬ್ಯೂಸ್ ಅಂದರೆ ದುರುಪಯೋಗ ಅಥವಾ ನಿಂದನೆ. ಅಕಾಡೆಮಿ ಅಂದರೆ ವಿದ್ವನ್ ಮಂಡಳಿ. ಆಮೇಲೆ ಅಂಬಾಸಿಡರ್, ಅಂಬಾಸಿಡರ್ ಅನ್ನುವಂತಹ ಪದವನ್ನು ನಾವು ಪದೇ ಪದೇ ಕೇಳ್ತಾ ಇರ್ತೀವಲ್ವ. ಅಂಬಾಸಿಡರ್ ಅಂದರೆ ರಾಯಭಾರಿ. ಅಮೆಂಡ್ಮೆಂಟ್ ಅಂದರೆ ತಿದ್ದುಪಡಿ. ಅರಿಸ್ಟೋಕ್ರಸಿ ಅಂದರೆ ಶ್ರೀಮಂತ ಕುಲ ಅನ್ನುವಂತಹ ಅರ್ಥವನ್ನು ಹೊಂದುತ್ತೆ. ಅರಿಸ್ಟೋಕ್ರಸಿ ಅಂದರೆ ಶ್ರೀಮಂತ ಕುಲ. ಆರ್ಕಿಯಾಲಜಿ ಅಂದರೆ ಪುರಾತತ್ವ ಶಾಸ್ತ್ರ. ಆಮೇಲೆ ಅಟಾನಮಸ್ ಅಂದರೆ ಸ್ವಾಯತ್ತತೆ ಅಥವಾ ಸ್ವಾಯತ್ತ ಅನ್ನುವಂತಹ ಅರ್ಥವನ್ನು ಹೊಂದುತ್ತೆ. ಬಾರ್ಬೇರಿಯನ್ ಅಂದರೆ ಅನಾಗರಿಕ ಅಥವಾ ಬರ್ಬರ ಅಂತ ಅರ್ಥವನ್ನು ಕೊಟ್ಟಿದ್ದಾರೆ. ಆದರೆ ನಮಗಿಲ್ಲಿ ಕನ್ನಡದಲ್ಲೇ ನಾವು ಅರ್ಥವನ್ನು ಬರಿಬೇಕಾದ್ರಿಂದ ನಮಗೆ ಬಾರ್ಬೇರಿಯನ್ ಅಂದರೆ ಅನಾಗರಿಕ ಅನ್ನುವಂತಹ ಆಪ್ಷನ್ಸನ್ನು ಕೊಟ್ಟಿರ್ತಾರೆ. ಸೊ ಇದನ್ನು ನೋಡ್ಕೊಳ್ಳಿ. ಬಾರ್ಬೇರಿಯನ್ ಅಂದರೆ ಅನಾಗರಿಕ. ಬಿಲೇಟೆಡ್ ಅಂದರೆ ವಿಳಂಬವಾದ ಅಥವಾ ತಡವಾದ, ವಿಳಂಬವಾದ ಅಥವಾ ತಡವಾದ ಅನ್ನುವಂಥ ಅರ್ಥವನ್ನು ಹೊಂದುತ್ತೆ. ಈಗ ನಾವು ಒಂದು ಬರ್ತ್ಡೇ ವಿಶಸ್ಸನ್ನು ಅಥವಾ ಆ್ಯನಿವರ್ಸರಿ ಯಾವುದೇ ಒಂದು ವಿಶಸ್ಸನ್ನು ಮಾಡುವಾಗ ಅದೇ ದಿನ ನಾವು ವಿಶ್ ಮಾಡದೆ ನೆಕ್ಸ್ಟ್ ಡೇ ವಿಶ್ ಮಾಡಿದಾಗ ನಾವು ಬಿಲೇಟೆಡ್ ವಿಶಸ್ ಅಂತ ಸೇರಿಸ್ಕೊಂಡು ಹೇಳ್ತೀವಿ. ಇಲ್ಲಿ ಬಿಲೇಟೆಡ್ ಅಂದರೆ ತಡವಾದ ಅಥವಾ ವಿಳಂಬವಾದ ಅನ್ನುವಂತಹ ಅರ್ಥವನ್ನು ಹೊಂದುತ್ತೆ. ಇನ್ನು ಬಿಬಿಲಿಯೋಗ್ರಫಿ ಅಂದರೆ ಗ್ರಂಥಸೂಚಿ. ಬಾಯ್ಕಾಟ್ ಅಂದರೆ ಬಹಿಷ್ಕರಿಸು. ಅನಂತರ ಬ್ಯೂರೋ ಅಂದರೆ ನಾಲ್ಕು ಅರ್ಥವನ್ನು ಹೊಂದಿದೆ. ಕಾರ್ಯಾಲಯ, ಕಚೇರಿ, ವಿಭಾಗ ಅಥವಾ ದಳ ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಬ್ಯೂರೋ ಅಂದರೆ ಈ ನಾಲ್ಕು ಅರ್ಥವನ್ನು ಹೊಂದಿದೆ. ನೆಕ್ಸ್ಟು ಕ್ಯಾಲಿಗ್ರಾಫಿ ಅಂದರೆ ಲಿಪಿಶಾಸ್ತ್ರ. ಕ್ಯಾಂಡಿಡ್ ಅಂದರೆ ನಿರ್ಭೀತ ಅಥವಾ ನಿಷ್ಪಕ್ಷಪಾತ. ಕ್ಯಾಪಿಟಲಿಸಮ್ ಅಂದರೆ ಬಂಡವಾಳಶಾಹಿ. ಕ್ಯಾನ್ವಾಸ್ ಅಂದರೆ ಪ್ರಚಾರ ಮಾಡು. ಈಗ ನಾವು ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದರೆ ಸ್ಕೂಲ್ ಪರವಾಗಿ ಕ್ಯಾನ್ವಾಸ್ ಮಾಡಲಿಕ್ಕೆ ಹೋಗಿರ್ತೀವಿ, ಅಂದರೆ ಪ್ರಚಾರ ಮಾಡಲಿಕ್ಕೆ ಹೋಗಿರ್ತೀವಿ ಅನ್ನುವಂತಹ ಅರ್ಥ. ಕ್ಯಾನ್ವಾಸಿಗೆ ಹೋಗಿದ್ವಿ, ಕ್ಯಾನ್ವಾಸಿಗೆ ಹೋಗಿದ್ವಿ ಅಂತ ಹೇಳ್ತಿರ್ತೀವಲ್ವ, ಕ್ಯಾನ್ವಾಸ್ ಅಂದರೆ ಪ್ರಚಾರ ಮಾಡು ಅನ್ನುವಂತಹ ಅರ್ಥವನ್ನು ಹೊಂದುತ್ತೆ. ನೆಕ್ಸ್ಟು ಕಾರ್ಟೋಗ್ರಫಿ ಅಂದರೆ ನಕ್ಷೆ ಬರೆಯುವುದು ಅಥವಾ ಭೂಪಟ ಲೇಖನ. ಕ್ಯಾಂಪೈನ್ ಅಂದರೆ ಆಂದೋಲನ ಅಥವಾ ಚಳುವಳಿ ಅನ್ನುವಂಥ ಅರ್ಥವನ್ನು ಕೊಡುತ್ತೆ. ನೆಕ್ಸ್ಟು ಡೆಡ್ಲೈನ್ ಅಂದರೆ ಗಡುವು ಅಥವಾ ಮಿತಿರೇಖೆ. ಡಿಫ್ಲೇಷನ್ ಅಂದರೆ ಬೆಲೆ ಇಳಿತ ಅಥವಾ ಕುಸಿತ. ಇದನ್ನ ನಾವು ಎಕನಾಮಿಕ್ಸಲ್ಲಿ ಜಾಸ್ತಿ ಬಳಸ್ತೀವಿ. ಡಿಫ್ಲೇಷನ್ ಅಂದರೆ ಬೆಲೆ ಇಳಿತ ಅಥವಾ ಕುಸಿತ. ಅನಂತರ ಡೆಮಾಲಿಷ್, ಉರುಳಿಸು ಅಥವಾ ಕೆಡವು. ಈಗ ನಾವು ಯಾವುದೇ ಒಂದು ಬಿಲ್ಡಿಂಗನ್ನು ಡೆಮಾಲಿಷ್ ಮಾಡ್ತಾ ಇದ್ದೀವಿ ಇವತ್ತು ಅನ್ನುವಂತಹ ಒಂದು ಪದವನ್ನು ಕೇಳ್ತಾ ಇರ್ತೀವಲ್ವ. ಡೆಮಾಲಿಷ್ ಅಂದರೆ ಉರುಳಿಸು ಅಥವಾ ಕೆಡವು ಅನ್ನುವಂತಹ ಅರ್ಥ.
ಅನಂತರ ಡಿಪಾರ್ಚರ್ ಅಂದರೆ ನಿರ್ಗಮನ ಅಥವಾ ಬಿಡುವುದು ಅನ್ನುವಂಥ ಅರ್ಥವನ್ನು ಹೊಂದುತ್ತೆ. ಅನಂತರ ಡಯಾಗ್ನೋಸ್, ಇದನ್ನು ನಾವು ವೈದ್ಯಶಾಸ್ತ್ರದಲ್ಲಿ ಅಥವಾ ಒಂದು ಮೆಡಿಕಲ್ ಫೀಲ್ಡಲ್ಲಿ ಕೇಳ್ತಾ ಇರ್ತೀವಿ ಡಯಾಗ್ನೋಸ್ ಅಂತ. ನಮ್ಮ ಎಜುಕೇಷನ್ನಲ್ಲೂ ಇದೆ ಡಯಾಗ್ನೋಸ್ ಅನ್ನುವಂಥ ಪದ ಬರುತ್ತೆ. ನಾವು ಪೆಡಾಗಜಿ ಓದುವಾಗ ಕೇಳ್ತೀವಿ. ಡಯಾಗ್ನಾಸ್ಟಿಕ್ ಟೆಸ್ಟ್ ಅಂದರೆ ನೈದಾನಿಕ ಪರೀಕ್ಷೆ ಅಂತ ನಾವು ಅದನ್ನ ಓದಿರ್ತೀವಲ್ವ. ಡಯಾಗ್ನೋಸ್ ಅಂದರೆ ರೋಗ ನಿರ್ಣಯ ಮಾಡು ಅನ್ನುವಂಥ ಅರ್ಥವನ್ನು ಹೊಂದುತ್ತೆ. ಅನಂತರ ಡಯಾರ್ಕಿ ಅಂದರೆ ದ್ವಿಪ್ರಭುತ್ವ. ಡಿಸಾಸ್ಟರ್ ಅಂದರೆ ವಿಪತ್ತು ಅಥವಾ ಅನಾಹುತ, ವಿಪತ್ತು ಅಥವಾ ಅನಾಹುತ. ನೆಕ್ಸ್ಟ್ ಡಿಸಾಲ್ವ್ ಅಂದರೆ ರದ್ದು ಮಾಡು ಅಥವಾ ವಿಸರ್ಜಿಸು. ಡೈವರ್ಸಿಟಿ ಅಂದರೆ ವೈವಿಧ್ಯತೆ ಅಥವಾ ವಿಭಿನ್ನತೆ. ಈಗ ನಾವು ನೆಹರೂರವರ ಒಂದು ಮಾತನ್ನು ಕೇಳ್ತೀವಿ, ಯುನಿಟಿ ಇನ್ ಡೈವರ್ಸಿಟಿ ಅಂದರೆ ವಿವಿಧತೆಯಲ್ಲಿ ಏಕತೆ ಅಂತ ಕೇಳ್ತೀವಲ್ವ. ಇಲ್ಲಿ ಡೈವರ್ಸಿಟಿ ಅಂದರೆ ವೈವಿಧ್ಯತೆ ಅಥವಾ ವಿವಿಧತೆ ಅನ್ನುವಂಥ ಅರ್ಥವನ್ನು ಹೊಂದುತ್ತೆ. ನೆಕ್ಸ್ಟ್ ಎಲೆಕ್ಟೋರೇಟ್ ಅಂದರೆ ಮತದಾರರ ಒಂದು ಸಮುದಾಯವನ್ನು ಎಲೆಕ್ಟೋರೇಟ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಎಲಿಮೆಂಟ್, ಎಲಿಮೆಂಟ್ ಅಂದರೆ ಮೂಲಧಾತು. ಎನ್ಕ್ಲೋಸರ್ ಅಂದರೆ ಲಗತ್ತು ಅಥವಾ ಅಡಕ. ಎನ್ಫೋರ್ಸ್ ಅಂದರೆ ಜಾರಿಗೊಳಿಸು. ಎರಾಡಿಕೇಟ್ ಅಂದರೆ ನಿರ್ಮೂಲ ಮಾಡು ಅಂತ ಅರ್ಥ. ಎಥಿಕಲ್ ಅಂದರೆ ನೈತಿಕ. ಎಕ್ಸ್ಕ್ಲೂಸಿವ್ ಅಂದರೆ ಅನನ್ಯ ಅಥವಾ ಪ್ರತ್ಯೇಕ. ಈಗ ನಾವು ಮಾತನಾಡುವಾಗ ಇವೆಲ್ಲ ಪದಗಳನ್ನು ಪದೇ ಪದೇ ಬಳಸ್ತಾ ಇರ್ತೀವಿ ಇಂಗ್ಲೀಷಲ್ಲಿ, ಆದರೆ ಅದಕ್ಕೆ ಅಕ್ಯುರೇಟ್ ಆಗಿ ಇದೇ ಅರ್ಥ ಅಂತ ಹೇಳುವಾಗ ಗೊಂದಲ ಆಗುತ್ತೆ. ಹಾಗಾಗಿ ನಾವು ಇದನ್ನು ಅಭ್ಯಾಸ ಮಾಡಿದ್ರೆ ನಾವು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡ್ಬೋದು. ಎಕ್ಸ್ಕ್ಲೂಸಿವ್ ಅನ್ನುವಂಥ ಪದವನ್ನು ಸುಮಾರು ಸರ್ತಿ ಬಳಸ್ತಾ ಇರ್ತೀವಿ. ಸೊ ಇದನ್ನ ಕನ್ನಡದಲ್ಲಿ ಹೇಳಿ ಅಂದ ಹೇಳಿ ಅಂದಾಗ ನಮಗಷ್ಟು ಸುಲಭವಾಗಿ ಗೊತ್ತಾಗಲ್ಲ. ಅನನ್ಯ ಅಥವಾ ಪ್ರತ್ಯೇಕ ಅನ್ನುವಂಥ ಅರ್ಥವನ್ನು ಇದು ಹೊಂದಿದೆ. ನೆಕ್ಸ್ಟ್ ಎಕ್ಸ್ಟಿಂಗ್ವಿಷ್ ಅಂದರೆ ಎಕ್ಸ್ ಇಲ್ಲಿ ಇ ಅನ್ನುವಂಥದ್ದು ಬಂದಿದೆ, ಇ ಇರೋದಿಲ್ಲ. ಎಕ್ಸ್ಟಿಂಗ್ವಿಷ್ ಅಂದರೆ ನಾಶ ಮಾಡು ಅಥವಾ ಹಾಳು ಮಾಡು. ನೆಕ್ಸ್ಟು ಫ್ಯಾಬ್ಯುಲಸ್ ಅಂದರೆ ಉತ್ಪ್ರೇಕ್ಷಿತ ಅಥವಾ ಅಪಾರ. ನೆಕ್ಸ್ಟು ಫಾರ್ಮೋಸ್ಟ್ ಅಂದರೆ ಅಗ್ರಗಣ್ಯ ಅಥವಾ ಪ್ರಮುಖ ಅನ್ನುವಂತಹ ಅರ್ಥವನ್ನು ಹೊಂದುತ್ತೆ. ಇಲ್ಲಿ ನಾವು ಈಗ ನಲವತ್ತು ಪದಗಳನ್ನು ನೋಡಿದ್ದೀವಿ. ಮುಂದಿನ ತರಗತಿಯಲ್ಲಿ ಇನ್ನೂ ಹೆಚ್ಚಿನ ಪದಗಳನ್ನು ಕಲಿತಾ ಹೋಗೋಣ. ಹಿಂದಿನ ಸೆಷನ್ನಲ್ಲಿ ನಾನು ಒಂದು ಪ್ರಶ್ನೆಯನ್ನು ಕೇಳಿದ್ದೆ, ಬಾನ್ ಪದದ ಅರ್ಥ ಏನು ಅಂತ ಕೇಳಿದ್ದೆ. ಕೆಲವರು ಆಕಾಶ ಅಂತ ಉತ್ತರವನ್ನು ಕೊಟ್ಟಿದ್ದೀರಾ, ಇನ್ನು ಕೆಲವರು ಅನ್ನ ಅನ್ನುವಂಥ ಉತ್ತರವನ್ನು ಕೊಟ್ಟಿದ್ದೀರಾ. ಆದರೆ ಬಾನ್ ಪದದ ಅರ್ಥ ಆಕಾಶ ಅನ್ನೋದೇ ಸರಿಯಾದ ಉತ್ತರ ಆಗುತ್ತೆ. ನಾವಿಲ್ಲಿ ಒಂದು ಅಂಶವನ್ನು ನೆನ್ಪಿಟ್ಕೊಳ್ಬೇಕು. ಅಲ್ಪಪ್ರಾಣ ಮತ್ತು ಮಹಾಪ್ರಾಣ ಸ್ವಲ್ಪ ಬದಲಾವಣೆ ಆದರೆ ಅರ್ಥದಲ್ಲಿ ಯಾವ ರೀತಿ ವ್ಯತ್ಯಾಸ ಆಗತ್ತೆ ಅಂತ. ಇಲ್ಲಿ ನೋಡಿ, ಬಾನು ಅಂದರೆ ಇನ್ನೊಂದು ಬಾನು, ನಾವು ಮಹಾಪ್ರಾಣವಾಗಿ ಇದನ್ನ ಬಳಸಿದ್ರೆ ಅರ್ಥದಲ್ಲಿ ಎಷ್ಟು ವ್ಯತ್ಯಾಸ ಆಗತ್ತೆ ಅಂತ ನೋಡೋಣ. ಬಾನು ಅಂದರೆ ಆಕಾಶ ಅಥವಾ ಗಗನ ಅನ್ನುವಂಥ ಅರ್ಥ. ಇನ್ನು ಭಾನು ಅಂದರೆ ಸೂರ್ಯ.
ಮಹಾಪ್ರಾಣವಾಗಿ ಬಂದರೆ ಅದರ ಅರ್ಥ ಏನಾಗುತ್ತೆ? ಸೂರ್ಯ. ಇದನ್ನ ನೆನ್ಪಿಟ್ಕೊಳ್ಳೋಕ್ಕೆ ಒಂದೇ ಲಾಜಿಕ್ಕು. ಈಗ ನಾವು ಭಾನುವಾರ ಅಂದರೆ ರವಿವಾರ ಅಂತಲೂ ಬಳಸ್ತೀವಿ. ರವಿ ಅಂದರೆ ಏನು? ಸೂರ್ಯ. ಸೊ ಇದು ಒಂದು ಲಾಜಿಕಲ್ಲಿ ನೆನ್ಪಿಟ್ಕೊಳ್ಳಿ. ಇನ್ನು ಅಲ್ಪಪ್ರಾಣವಾಗಿ ಬಳಸಿದ್ರೆ ಅದರ ಅರ್ಥ ಆಕಾಶ ಅಥವಾ ಗಗನ. ಇವೆರಡೂ ಪದಗಳನ್ನು ನಮಗೆ ಹಿಂದಿನ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಹಾಗಾಗಿ ನಾನು ಇದನ್ನು ಕ್ಲಿಯರ್ ಮಾಡ್ತಾ ಇದ್ದೀನಿ ಇಲ್ಲಿ. ಈಗ ನಾನು ಹೇಳಿದ್ದೆ, ಯಾರು ಸರಿಯಾದ ಉತ್ತರವನ್ನು ಹೇಳ್ತೀರೋ ಅವರ ಹೆಸರುಗಳನ್ನು ನಾನು ಮುಂದಿನ ಸೆಷನ್ನಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಯಾರು ಸರಿಯಾದ ಉತ್ತರವನ್ನು ಹೇಳಿದಿರೋ ಅವರ ಹೆಸರುಗಳನ್ನು ನಾನಿಲ್ಲಿ ಪಟ್ಟಿ ಮಾಡಿದ್ದೀನಿ. ಶೀಲಾ ಸಿದ್ದರಾಜು, ರೇಣುಕಾ, ಮಹಾದೇವಕ್ಕ, ಕುಮಾರ್ ನಾಯಕ್, ಸವಿತಾ, ಮಂಜುಳಾ, ಶಶಿರೇಖಾ, ಪರ್ವೀನ್, ಕಾಂಚನ, ಚಂದು, ಮಂಜುನಾಥ್ ಇವರೆಲ್ಲರೂ ಕೂಡ ಆಕಾಶ ಅನ್ನುವಂತಹ ಸರಿಯಾದ ಉತ್ತರವನ್ನು ಹೇಳಿದ್ದೀರಾ. ಆದರೆ ಜಯ ಪಡೋಳ್ಕರು, ಮಮತಾ ಮಲ್ಲಿಕಾರ್ಜುನ್, ಪ್ರಿಯಾ, ಶೋಭಾ ಇವರೆಲ್ಲರೂ ಕೂಡ ಅನ್ನ ಅನ್ನುವಂತಹ ಅರ್ಥವನ್ನು ಹೇಳಿದ್ದೀರಾ. ನಾನು ಎಲ್ಲರ ಹೆಸರನ್ನು ಕೂಡ ಪಟ್ಟಿ ಮಾಡಿದ್ದೀನಿ, ಯಾಕಂದರೆ ನೀವೆಲ್ಲರೂ ಉತ್ತರವನ್ನು ಹೇಳೋದಕ್ಕೆ ಪ್ರಯತ್ನವನ್ನು ಮಾಡಿದ್ದೀರಾ. ಹಾಗಾಗಿ ಎಲ್ಲರ ಹೆಸರನ್ನು ಹೇಳ್ತಾ ಇದ್ದೀನಿ. ಸೊ ಎಲ್ರಿಗೂ ಸ್ಪೆಷಲ್ thanks, ಯಾಕಂದರೆ ಕೊನೆಯವರೆಗೂ ವಿಡಿಯೋವನ್ನು ವಾಚ್ ಮಾಡಿ ಉತ್ತರವನ್ನು ನೀಡುವಂತಹ ಪ್ರಯತ್ನವನ್ನು ಮಾಡಿದ್ದೀರಾ. ಸೊ ಹಾಗಾಗಿ ಎಲ್ಲರ ಹೆಸರನ್ನು ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಈ ಒಂದು ಸೆಷನ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಒಂದು ಸೆಷನ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಗ್ರೂಪ್ನೊಂದಿಗೆ ಶೇರ್ ಮಾಡಿ. ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ವಾಚ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸೆಷನನ್ನು ಮುಗಿಸ್ತೀನಿ. Thank you all.